ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪಾಸಿಟಿವ್ ಹುಡುಗಿ ಉಮಾ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome to my YouTube channel. ನಾನಿವತ್ತು ಸಂಜೆ 8 ಗಂಟೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಷ್ಟೊತ್ತಲ್ಲಿ ಏನಪ್ಪ ಇವ್ರು ಲಾಗ್ ಸ್ಟಾರ್ಟ್ ಮಾಡಿದ್ದಾರೆ ಅಂದ್ಕೋಬೇಡಿ. ದುರ್ಗದಲ್ಲಿದ್ದಾಗ ನನಗೆ ಏನು ಬೇಕು, ಏನು ತಿನ್ನಬೇಕು ಅನಿಸುತ್ತೋ ಅವಾಗೆಲ್ಲ ನಾನು ಸ್ವಿಗ್ಗಿ ಝೊಮ್ಯಾಟೊದಲ್ಲಿ ಬುಕ್ ಮಾಡ್ಕೊಂಡು ತಿಂದುಬಿಡ್ತಿದ್ದೆ. ಬಟ್ ಇಲ್ಲಿ ಮೊಳಕಾಲ್ಮೂರಲ್ಲಿ ಸ್ಪೆಷಲ್ ಆಗಿರೋದು ಆ ಥರ ತಿನ್ಬೇಕನ್ಸಿದ್ರೆ ಏನೂ ಸಿಗಲ್ಲ. ನಾವು ಎಲ್ಲಿಗೆ ಹೋಗ್ತಿರ್ಬೋದು, ಇವರೇನಪ್ಪ ತಿನ್ನೋ ಲಾಗ್ ಮಾಡಿದ್ದಾರೆ ಅಂತ ಅಂದ್ಕೋಬೇಡಿ. ಯಾಕಂದರೆ ನಮಗಿಷ್ಟ ಆಗಿರೋದನ್ನು ನಮ್ಗೆ ಹೇಗೆ ಬೇಕೋ ಹಾಗೆ ಬದುಕಬೇಕು, ಜೀವಿಸ್ಬೇಕು ಅಂತಂದರೆ ನಮಗೆ ಅದು ಎಲ್ಲೇ ಇರಲಿ ಹೇಗೇ ಇರಲಿ ನಮ್ಗೆ ಇಷ್ಟ ಬಂದಂಗೆ ಬದುಕಬೇಕು ಅನ್ನೋದು ನನ್ನ ಪಾಲಿಸಿ. ನಾವೆಲ್ಲೇ ಇರಲಿ, ಸಿಟೀಲಿ ಇರಲಿ, ಹಳ್ಳೀಲಿ ಇರಲಿ, ನಮ್ಗೆ ಹೆಂಗೆ ಬೇಕೋ ಆ ಜೀವನ ನಾವೇ ರೂಪಿಸ್ಕೋಬೇಕು. ಯಾಕಂದರೆ ಇದು ನಮ್ಮ ಜೀವನ, ನಾವು ಮಾತ್ರ ಜೀವಿಸ್ಬೇಕು, ನಾವು ಮಾತ್ರ ಬದುಕಿಸ್ಬೇಕು, ಇಲ್ಲಿ ಯಾರೂ ಬರಲ್ಲ. ನಾವು ಪಿಜ್ಜಾ ತಿನ್ನೋಕ್ಕೋಸ್ಕರ ಇವತ್ತು ಆಂಧ್ರಕ್ಕೆ ಹೋಗ್ತಾ ಇದ್ದೀವಿ. ಕೆಲವೊಬ್ರು ಇರ್ತಾರೆ, ಅಯ್ಯೋ ಪಿಜ್ಜಾ ತಿನ್ನೋಕ್ಕೆ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಂತ. ಹೌದು, ಆ ನಾಲ್ಕು ಜನ ಯಾವತ್ತೂ ಮಾತಾಡ್ತಾನೆ ಇರ್ತಾರೆ. ಅವ್ರ ಕೆಲಸ ಏನು ಮಾತಾಡೋದೆ. ಯಾಕಂದರೆ ಅವ್ರಿಗೆ ನಮ್ಮ ಥರ ಬದುಕೋಕ್ಕಾಗಲ್ಲ. ಅವ್ರೇನಿದ್ರು ನಮ್ಮ ಬೆನ್ನಿಂದೆ ಮಾತ್ರ ಮಾತಾಡ್ಬೋದು. ಮಾತಾಡೋರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬಾರ್ದು. ಇದು ಅನಂತಪುರ ರೋಡಲ್ಲಿರೋ LVF cafe ಅಂತೇಳ್ಬಿಟ್ಟು ತುಂಬ ಚಿಕ್ಕದಾಗಿದೆ ನೋಡೋಕ್ಕೆ, ಆದರೆ ತುಂಬ ಕ್ಲೀನ್ಲಿನೆಸ್ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ನಾವು ಆರ್ಡ್ರ್ ಮಾಡಿದ್ದು ಫಸ್ಟು ಫ್ರೆಂಚ್ ಫ್ರೈಸು, ತುಂಬ ಸ್ಪೈಸಿಯಾಗಿ ಚೆನ್ನಾಗಿತ್ತು. ನೆಕ್ಸ್ಟ್ ನಾವು ಬುಕ್ ಮಾಡಿದ್ದು ವೆಜ್ ಚೀಸಿ ಸ್ಯಾಂಡ್ವಿಚ್ಚು, ಇದನ್ನು ಅಷ್ಟೇ ತುಂಬ ಚೆನ್ನಾಗಿತ್ತು. ಆಮೇಲೆ ಪಿಜ್ಜಾ ತಿಂದ್ಕೊಂಡು ನಾವು ಸ್ವಲ್ಪ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ರಾಯದುರ್ಗದಿಂದ ಮೊಳಕಾಲ್ಮೂರಿಗೆ ಹೊರಟು. ಇದು ಹೋಗ್ತಿರ್ಬೇಕಾದ್ರೆ ಯಾವುದೋ ದೊಡ್ಡ ದೇವಸ್ಥಾನ ಇರ್ಬೋದು ಅಂತ ನಮ್ಮ ಮನೆಯವ್ರು ಕೇಳಿದೆ ಆರ್ಚ್ ನೋಡಿ. ಆಮೇಲೆ ನಮ್ಮ ಮನೆಯವ್ರು ಹೇಳಿದ್ರು, ಅದು ಬಸ್ ಸ್ಟ್ಯಾಂಡ್ ಕಣಮ್ಮ, ದೇವಸ್ಥಾನ ಅಲ್ಲ ಅಂತೇಳ್ಬಿಟ್ಟು. ನನಗೆ ಇದೊಂಥರ ಸ್ಪೆಷಲ್ ಅನ್ನಿಸ್ತು, ನಿಮಗೆ ಹೇಗೆ ಅನ್ನಿಸ್ತು ಹೇಳಿ. ಆಮೇಲೆ ನಾವು ಸ್ವಲ್ಪ ಶಾಪಿಂಗ್ ಗೀಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇದು ನೋಡಿ ನಮ್ಮ ಕರ್ನಾಟಕ ಆಂಧ್ರ ಪ್ರದೇಶ ಇದು ಬಾರ್ಡ್ರು. ಇಲ್ಲಿ ಒಂದು ದೇವಸ್ಥಾನ ಇದೆ. ಯಾರಾದರೂ ಇಲ್ಲಿ ಪಾಸ್ ಆಗಬೇಕಾದ್ರೆ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದು ಮುಂದೆ ಹೋಗಿ ಅಂತ ಹೇಳ್ತಾ ಇವತ್ತಿಗೆ ಕೊನೆಗೆ ಒಂದು ಪಿಜ್ಜಾ ಕತೆ ಕರ್ನಾಟಕ ಟು ಆಂಧ್ರ ಪ್ರದೇಶ ಆಯಿತು. ಈ ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you.